ಭಾರತಿ ಪರಮ ಜಗದ್ಗುರು ಪಂಚಾಚಾರ್ಯ.
ಶ್ರೀಮಜ್ಜಗತಿ ವಿಶ್ವೇಶ್ವರಾಯ ಮಹಾದೇವಾಯ ತೆಗಿತೀವಿ ತೆಗಿತೀವಿ, ತಲೆ ಕೆಡ್ಸ್ಕೊಬೇಡ.
ಮ್ಯಾಗ ಹತ್ಬೇಡ್ರಿ, ಯಾರು ಮ್ಯಾಗ ಹತ್ಬೇಡ್ರಿ.
ಫೋನ್ ಸ್ವಲ್ಪ ಸರಿ ಕರ.
ಸೈಡ್ ಬರ್ರಿ ಅಣ್ಣ.
ಮೇಡಮರ, ನಾ ಕವರ್ ಕೆಳಗೆ ಇಳಿಸೋಣ.
ಸ್ವಲ್ಪ ಹಿಂದೆ ಬನ್ನಿ ಅಣ್ಣ.
ಕರೆಕ್ಟ್ ಐತೆ, ಮೊಬೈಲ್ ತೆಗಿಬೇಡ.
ಸ್ವಲ್ಪ ಹಿಂದೆ ಬನ್ನಿ ಅಣ್ಣ, ಜಾಗ ಇದೆ, ಹಿಂದೆ ಬನ್ನಿ. ಒಂದು ಸ್ಟೆಪ್ ಇಳಿದು ಬಿಡಿ, ಒಂದು ಸ್ಟೆಪ್ ಇಳಿದು.
ಅಮ್ಮ, ಈ ಕಡೆ ನೋಡಿ. ಕವರ್ ತೆಗಿಯೋಣ ಅದು. ತೆಗಿತ್ ಮೇಡಮ್, ತೆಗಿತ ಕರೆಕ್ಟೇ ಬರಕಲ್ಲ ಮೇಡಮ್.
ಕವರ್
ಸ್ವಲ್ಪ ಈ ಕಡೆ ನೋಡಿ ಮೇಡಮ್.
ಸರ್ ಸರ್ ಅಲ್ಲಿ
ಸರಿ.
ತೋರ್ಸ ತೋರ್ಸಿಂತಾರೆ ನಿಮ್ಮ ಇರ್ತಾರಲ್ಲ ಅದಕ್ಕೆ.
ಸಾರಿ ಸರ್, ಇಲ್ಲೇ ಕೈ ಅಮ್ಮ, ಅಲ್ಲೇ.
ಆಚಾರ್ಯರಿಗಭಿನಂದನೆ. ಪಂಚಪೀಠಾಧೀಶ ಜಗದ್ಗುರುಗಳೈವರಿಗೆ ಶಿರಸಾಷ್ಟಾಂಗ ಪ್ರಣಾಮದರ್ಪಣೆ ಪ್ರಣಾಮದರ್ಪಣೆ. ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗದಾಚಾರ್ಯರಿಗೆ ಅಭಿನಂದನೆ. ಹಿರಿದರಲ್ಲಿ ಹಿರಿತನವ ಕಾಣುವ, ಅರಿಯದನ್ನು ಅರಿವ.
ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಲಿರುವ ಮಾತೋಶ್ರೀ ಶ್ರೀಮತಿ ಗೌರಮ್ಮ ಎಸ್ ಕಾಶಪ್ಪನವರವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು ಅಂತ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ.
ಗೌರವ ಉಪಸ್ಥಿತಿಯನ್ನು ಹೊಂದಲಿರುವ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್ ಅವರು ಹಾಗೂ ಶ್ರೀಮತಿ ವೀಣಾ ವಿಜಯಾನಂದ ಕಾಶಪ್ಪನವರವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು ಅಂತ ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಪ್ರತಿಷ್ಠಾನದ ಖಜಾಂಚಿಗಳು Ilkal ನಗರಸಭೆಯ ಅಧ್ಯಕ್ಷರಾದ ದೇವಾನಂದ ಎಸ್ ಕಾಶಪ್ಪನವರವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು ಅಂತ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಮಾಜಿ ಸಚಿವರಾಗಿ ಈ ನಾಡಿನ ಸರ್ವರ ಜನಮಾನಸದಲ್ಲಿ ಹೃದಯದಲ್ಲಿ ಶಾಶ್ವತವಾಗಿರ್ತಕ್ಕಂತಹ ಸ್ಥಾನವನ್ನ ಪಡೆದ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರ್ ಅವರ ಇಪ್ಪತ್ತ್ ಮೂರನೆಯ ಪುಣ್ಯಸ್ಮರಣೆಯ ಕಾರ್ಯಕ್ರಮವನ್ನ ಇದೀಗ ನಾವು ಆರಂಭಿಸ್ತಾ ಇದ್ದೇವೆ. ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಭಗವತ್ಪಾದಂಗಳವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಪೂಜ್ಯರಿಗೆ ಭಕ್ತಿಯಿಂದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ಪುಣ್ಯ ಸ್ಮರಣೆಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವ ಪರಮ ಪೂಜ್ಯ.
ಆ ಆ ಆ ಆ
ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವನಯ್ಯ,
ಅಯ್ಯ ಭಕ್ತನೇ ಮಹಾದೇವನಯ್ಯ, ಗುರುವಿಗೆ ತನುವನ್ನು ಲಿಂಗಕ್ಕೆ ಮನವನ್ನು, ಗುರುವಿಗೆ ತನುವನ್ನು ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವನಯ್ಯ, ಅಯ್ಯ ಭಕ್ತನೇ ಮಹಾದೇವನಯ್ಯ. ಮಹಾದೇವನಯ್ಯ, ಅಯ್ಯ ಭಕ್ತನೇ ಮಹಾದೇವನಯ್ಯ. ಇವರಾಜ್ಞೆಯಂತೆ ನಡೆವ ಜನಗಳೇ ಮಹಾಗಣಗಳು, ಇವರಾಜ್ಞೆಯಂತೆ ನಡೆವ ಜನಗಳೇ ಮಹಾಗಣ.
ಅತ್ಯಂತ ಕಾಳಜಿ, ಅತ್ಯಂತ ಒಂದು ಪ್ರೀತಿ ಹಾಗೂ ಆಶೀರ್ವಾದವನ್ನು ನೀಡ್ತಾ ಬಂದಿರುವಂಥ ನಮ್ಮ ಪಂಚಪೀಠಾಧೀಶ್ವರಿಗೂ ಕೂಡ ನನ್ನ ಹಣೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಮತ್ತೊಮ್ಮೆ ಅವರಿಗೆ ಪ್ರತಿಷ್ಠಾನದ ವತಿಯಿಂದ ಭವ್ಯ ಸ್ವಾಗತವನ್ನು ನಿಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ, ಪ್ರತಿಷ್ಠಾನದ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಿದ್ದೀನಿ.
ಅದೇ ರೀತಿಯಾಗಿ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯ ಶ್ರೀಮದ್ ಗಿರಿರಾಜ ಸೂರ್ಯಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಂಗಳವರು ಶ್ರೀ ಶ್ರೀಶೈಲ ಮಹಾಪೀಠ ಅವರಿಗೆ ಶ್ರೀ ಮಹಾಲಿಂಗಪ್ಪ ಕಾಶಪ್ಪನವರ್ ಅವರು ಬಂದು ಪೂಜ್ಯರಿಗೆ ಮಾಲಾರ್ಪಣೆಯನ್ನು ಮಾಡಿ ಕಾಶಪ್ಪನವರ ಕುಟುಂಬದ ಪರವಾಗಿ ಗೌರವಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡಿಬೇಕು ಅಂತ ವಿನಂತಿಯನ್ನು ಮಾಡಿಕೊಳ್ತೇನೆ. ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಭಗವತ್ಪಾದಂಗಳವರು ಶ್ರೀ ಕಾಶಿ ಮಹಾಪೀಠ ಅವರಿಗೆ ಶ್ರೀ ದೇವಾನಂದ್ ಎಸ್ ಕಾಶಪ್ಪನವರ್ ಖಜಾಂಚಿಗಳು ಎಸ್ ಆರ್ ಕೆ ಪ್ರತಿಷ್ಠಾನ Ilkal ಅವರು ಪೂಜ್ಯರಿಗೆ ಮಾಲಾರ್ಪಣೆಯನ್ನು ಮಾಡಿ ಗೌರವ ಸಮರ್ಪಿಸಿ ಪೂಜ್ಯರಿಂದ ಆಶೀರ್ವಾದವನ್ನ ಪಡಿಬೇಕು ಅಂತ ನಾನು ಅವರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಪರಮ ಪೂಜ್ಯ ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಭಗವತ್ಪಾದಂಗಳವರಿಗೆ ದೇವಾನಂದ್ ಎಸ್ ಕಾಶಪ್ಪನವರವರು ಕಾಶಪ್ಪನವರ ಪರಿವಾರದ ಪರವಾಗಿ ಭಕ್ತಿಯಿಂದ ಅವರನ್ನ ಗೌರವಿಸಿ ಆಶೀರ್ವಾದವನ್ನ ಪಡೆದಿದ್ದಾರೆ. ಸಮಾರಂಭದಲ್ಲಿ ಸಾನ್ನಿಧ್ಯ ವಹಿಸಿದ ಪೂಜ್ಯರಿಗೆ ಪರಮ ಪೂಜ್ಯ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿ ಬಿಲ್ಕೆರೂರ್ ಅವರಿಗೆ ಶ್ರೀ ಮಹಂತೇಶ್ ಕಾಶಪ್ಪನವರ್ ಅವರು ಮಾಲಾರ್ಪಣೆಯನ್ನ ಮಾಡಿ ಪೂಜ್ಯರಿಂದ ನಂದವಾಡಗಿ ಜಾಲ್ವಾದ ಪೂಜ್ಯರಿಗೆ ಶ್ರೀ ಬಸವರಾಜ್ ಶಿರೂರ್ ಅವರು ನಂದವಾಡಗಿ ಪೂಜ್ಯರಿಗೆ ಗೌರವಿಸಿ ಪೂಜ್ಯರಿಂದ ಆಶೀರ್ವಾದವನ್ನು ಪಡೆಯಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ. ಪರಮ ಪೂಜ್ಯ ಕ್ಷೇತ್ರ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮೀಜಿ ಅವರು ಗಿರಿಸಾಗರ ಪೂಜ್ಯರಿಗೆ ಸಂತೋಷ್ ಕಾಶಪ್ಪನವರ್ ಅವರು ಮಾಲಾರ್ಪಣೆಯನ್ನು ಮಾಡಿ ಪೂಜ್ಯರಿಗೆ ಗೌರವ ಅರ್ಪಿಸಬೇಕು ಅಂತ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಅಲ್ಲ ಅಮ್ಮ ಅಮ್ಮ ಕೊಡ್ಬೇಕು ಅಲ್ಲ ಅಮ್ಮ ಕೊಡು ಸಮೀಕ್ಷೆ. ಶ್ರೀಮತಿ ರಾಜೇಶ್ವರಿ ಅವರು ವೀಣಾ ವಿಜಯಾನಂದ ಕಾಶಪ್ಪನವರ್ ಅವರಿಗೆ ಮಾಲಾರ್ಪಣೆಯನ್ನು ಮಾಡಬೇಕು ಅಂತ ನಾನು ಅವರಲ್ಲಿ ಕೋರ್ತಾ ಇದ್ದೇನೆ. ಶ್ರೀ ದೇವಾನಂದ್ ಎಸ್ ಕಾಶಪ್ಪನವರ್ ಅವರಿಗೆ ಶ್ರೀ ಬಸವರಾಜ್ ಶಿರೂರ್ ಅವರು ಮಾಲಾರ್ಪಣೆಯನ್ನು ಮಾಡಬೇಕು ಅಂತ ನಾನು ಅವರಲ್ಲಿ ಕೋರ್ತಾ ಇದ್ದೇನೆ. ಶ್ರೀ ಬಸವರಾಜ್ ಶಿರೂರ್ ಅವರಿಂದ ಶ್ರೀ ದೇವಾನಂದ್ ಎಸ್ ಕಾಶಪ್ಪನವರ್ ಅವರಿಗೆ ಮಾಲಾರ್ಪಣೆ. ಮಾಲಾರ್ಪಣೆಯ ಹಾಗೂ ಎಲ್ಲ ಪೂಜ್ಯ ಸ್ವಾಮೀಜಿಗಳಲ್ಲವರಲ್ಲಿ ಗಣ್ಯರಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ.
Sir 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 madam, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ ಅಜ್ಜರ್, ಸ್ವಲ್ಪ
ಫೋನ್ ನಿಂತೋರಿ,
ಅಜ್ಜರ, ಸ್ವಲ್ಪ ಸ್ವಲ್ಪ ಹಿಂದೆ.
ಸ್ವಲ್ಪ ಹಿಂತೋರಿ, ಎಲ್ಲ ಬರ್ತಾರ ಅವ್ರು, ಹಿಂದ್ ಬರ್ರಿ ನೀವು.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು
ಫೋನ್ ಯಾರದ್ರಿ?
ಜ್ಯೋತಿ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರಿಗೆ ಹಾಗೂ ಎಲ್ಲ ಪೂಜ್ಯ ಸ್ವಾಮೀಜಿಗಳವರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು. ಇದೀಗ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಮಾಡಲಿಕ್ಕೆ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರಲ್ಲಿ ಪೂಜ್ಯ ಸ್ವಾಮೀಜಿಗಳ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆಯನ್ನ ಮಾಡಿದ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರಿಗೆ, ಪೂಜ್ಯ ಎಲ್ಲ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ, ಗಣ್ಯರಿಗೆ ಧನ್ಯವಾದಗಳು, ಭಕ್ತಿಯ ನಮನಗಳು. ಇದೀಗ ಎಸ್ ಆರ್ ಕಾಶಪ್ಪನವರ್ ಅವರ ಕುರಿತಾಗಿ.
ಭಾಗವಹಿಸಿರುವಂತಹ ಯಾವತ್ತೂ ನನ್ನ ಹುನಗುಂದ ಹಾಗೂ Ilakal ತಾಲೂಕಿನ ಯಾವತ್ತೂ ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ ಹಾಗೂ ಕಾಶಪ್ಪನವರ ಕುಟುಂಬದ ನಮ್ಮ ತಂದೆಯವರ ಅಭಿಮಾನಿ ಬಳಗದವರೇ, ವಿವಿಧ ಜಿಲ್ಲೆ ತಾಲೂಕಿನಿಂದ ಆಗಮಿಸಿರುವಂತಹ ಯಾವತ್ತೂ ನಮ್ಮ ತಂದೆಯವರ ಆತ್ಮೀಯ ಸ್ನೇಹಿತರೆ ಹಾಗೂ ಎಲ್ಲ ಗುರು ಹಿರಿಯರೇ, ಮಾಧ್ಯಮದ ಸ್ನೇಹಿತರೆ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಬಂಧುಗಳೇ, ಇಪ್ಪತ್ಮೂರನೇ ವರ್ಷದ ಈ ಒಂದು ಪುಣ್ಯ ಸ್ಮರಣೆ ಬಹುತೇಕ ಈ ವೇದಿಕೆಯಲ್ಲಿ ಕಳೆದ ಇಪ್ಪತ್ತ್ ಮೂರು ವರ್ಷದಿಂದ ನಿರಂತರವಾಗಿ ಒಂದು ವರ್ಷ ಕೂಡ ಕೇವಲ ಕೋವಿಡ್ ಆದಂತ ಸಂದರ್ಭದಲ್ಲಿ ಎರಡು ವರ್ಷಗಳನ್ನ ಬಿಟ್ಟರೆ ಸುಮಾರು ಇಪ್ಪತ್ತು ಒಂದು ವರ್ಷಗಳ ಕಾಲ ಈ ಒಂದು ಸಮಾರಂಭ, ಪವಿತ್ರವಾದ ಸಮಾರಂಭ ನಮ್ಮ ನಾಡಿನ ಪ್ರಪಂಚದ ಜಗದ್ಗುರುಗಳ ಸಾನ್ನಿಧ್ಯದಲ್ಲೇ ನಡೆದು ಬಂದಿದ್ದು ನಮ್ಮೆಲ್ಲರ ನಿಮ್ಮೆಲ್ಲರ ಪುಣ್ಯ ಭಾಗ್ಯ ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲಿಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇಪ್ಪತ್ಮೂರು ವರ್ಷಗಳ ಗತಿಸಿದ್ರು ಕೂಡ ಇವತ್ತು ತಾನೇ ಒಬ್ರು ಬೆಳಿಗ್ಗೆ ಫೋನ್ ಮಾಡಿದ್ರು, ನಮ್ಮ ತಂದೆಯವರ ಆತ್ಮೀಯ ಸ್ನೇಹಿತರು. ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಇಪ್ಪತ್ಮೂರು ವರ್ಷ ಆಯ್ತಾ ಅಂತ ಅವ್ರು ಕೇಳ್ತಾ ಇದ್ದಾರೆ. ಇಪ್ಪತ್ಮೂರು ವರ್ಷ ಆದ್ರೂ ಕೂಡ ಕಾಶ್ಯಪ್ನವರನ್ನ ಕಳ್ಕೊಂಡಿದೀವಿ ಅನ್ನೋ ಭಾವನೆ ನಮ್ಮಲ್ಲಿ ಯಾರಲ್ಲಿ ಕೂಡ ಬಂದಿಲ್ಲ ಅನ್ನೋದಕ್ಕೆ ಆ ಜಗದ್ಗುರುಗಳ ಸನ್ನಿಧಿಯವರ ಆಶೀರ್ವಾದ, ಈ ಮನೆತನದ ಮೇಲಿರುವಂತಹ ಒಂದು ಪ್ರೀತಿಗೆ ಕಾರಣ ಅನ್ನೋ ಮಾತನ್ನು ನಾನು ಇವತ್ತು ಬಹಳ ಹೆಮ್ಮೆ ಅಂತ ಹೇಳಬೇಕಾಗುತ್ತೆ. ಯಾಕಂದ್ರೆ ಆ ಒಂದು ಭಕ್ತಿ ಶ್ರದ್ಧೆಯನ್ನ ಇಟ್ಟಿರುವಂತಹ ಕಾಶ್ಯಪ್ನವರ ಕುಟುಂಬ ಬಹುತೇಕ ಅನೇಕ ಸಂದರ್ಭದಲ್ಲಿ ಅನೇಕ ವಿಚಾರಕ್ಕೆ ನಾವು ಎದುರು ಎದುರಾಗುವಂತ ಕೆಲಸ ಆಗುತ್ತೆ. ಯಾಕಂದ್ರೆ ನಾವ್ಯಾರೂ ಕೂಡ ಬೇರೆ ಅಲ್ಲ, ನಾವೆಲ್ಲರೂ ವೀರಶೈವರು, ಲಿಂಗಾಯತರು ಅನ್ನೋದಕ್ಕೆ ಇವತ್ತು ಈ ಪ್ರಪಂಚದಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ನೆಲೆ ಊರಿದೆ ಅನ್ನೋದಕ್ಕೆ ನಮ್ಮ ಪಂಚಪೀಠಾಧೀಶ್ವರರೇ ಸಾಕ್ಷಿ ಅನ್ನೋ ಮಾತನ್ನು ಬಹಳ ಗಟ್ಟಿಯಾಗಿ ನಾನು ಈ ವೇದಿಕೆ ಮುಖಾಂತರ ಹೇಳಬೇಕಾಗತ್ತೆ. ಬಂಧುಗಳೇ, ಈ ಕುಟುಂಬಕ್ಕೆ ಅವರ ಕೃಪಾ ಆಶೀರ್ವಾದ ಯಾವತ್ತೂ ಇರೋದಕ್ಕೆ ಇವತ್ತು ನಾನು ನಿನ್ನೆ ತಾನೇ ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಅನೇಕ ಪ್ರತಿಭಾವಂತರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನೆರವೇರಿಸಿದ್ವಿ. ಬಹುತೇಕ ನಿರಂತರವಾಗಿ ಕಳೆದ ಹದಿನೈದು ವರ್ಷಗಳಿಂದ ಏನು ಪ್ರತಿಭಾ ಪುರಸ್ಕಾರ, ಆರೋಗ್ಯ ಶಿಬಿರವನ್ನ ಮತ್ತು ಉದ್ಯೋಗ ಮೇಳವನ್ನ ಮತ್ತು ಅನೇಕ ಬಡ ವಿದ್ಯಾರ್ಥಿಗಳಿಗೆ ಇವತ್ತು ಅವರಿಗೆ ವಿದ್ಯಾಭ್ಯಾಸಕ್ಕಾಗಿ ಪ್ರತಿಷ್ಠಾನದ ಅಡಿಯಲ್ಲಿ ಯಾರೇ ಬಂದು ಇವತ್ತು ಸಹಾಯಹಸ್ತವನ್ನು ಕೇಳಿದಾಗ ನಮ್ಮ ಪ್ರತಿಷ್ಠಾನ ಇವತ್ತು ಸಾಮಾಜಿಕ ಮುಖ್ಯವಾಗಿ, ಇವತ್ತು ಶೈಕ್ಷಣಿಕವಾಗಿ, ಇವತ್ತು ಅನೇಕ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ಇವತ್ತು ನಮ್ಮ ಪ್ರತಿಷ್ಠಾನ ನಡ್ಕೊಂಡು ಬಂದಂತಹ ದಾರಿ. ಇದನ್ನೆಲ್ಲ ಪುಣ್ಯ ಯಾರಿಗೆ ಸಲ್ಲತ್ತಂದ್ರ ನಮಗೆ ಒಂದು ಕುಟುಂಬಕ್ಕೆ ಒಂದು ಸಂಸ್ಕಾರವನ್ನ ಇವತ್ತು ದಾರಿಯನ್ನು ತೋರಿಸಿದಂತವರು ಯಾರಾದ್ರೂ ಇದ್ರೆ ಅದು ನಮ್ಮ ಪಂಚ ಪೀಠಾಧೀಶ್ವರರು ಅನ್ನೋ ಮಾತನ್ನ ನಾನು ಮತ್ತೊಮ್ಮೆ ಗಟ್ಟಿಯಾಗಿ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ ಬಂಧುಗಳೇ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಇಪ್ಪತ್ತ್ ಮೂರು ವರ್ಷಗಳ ಕಾಲ ನಿರಂತರವಾಗಿ ಈ ಒಂದು ಹಾವರ್ಗಿ ಪುಣ್ಯಭೂಮಿ, ಬಹುತೇಕ ನಮ್ಮ ತಂದೆಯವರಿಗೆ ಜನ್ಮ ಕೊಟ್ಟಂತ ಈ ಒಂದು ಪುಣ್ಯಭೂಮಿ, ಈ ಮಣ್ಣಿನ ಋಣ ಆ ಜಗದ್ಗುರುಗಳು ಇಲ್ಲಿ ಪಾದ ಸ್ಪರ್ಶವನ್ನ ಮಾಡಿ ಬಹುತೇಕ ಯಾವತ್ತೂ ಕೂಡ ಇವತ್ತು ಈ ಬಹಳನ ಈ ಒಂದು ಪ್ರದೇಶವನ್ನ ಇವತ್ತು ಹಸಿರನ್ನಾಗಿ ಮಾಡಿದಂತ ಕೀರ್ತಿ ಕೂಡ ನಮ್ಮ ಜಗದ್ಗುರುಗಳಿಗೆ ಸಲ್ಲುತ್ತೆ. ಯಾಕಂದ್ರೆ ನಮ್ಮ ತಂದೆಯವರ ಒಂದೇ ಕನಸು, ಅವರು ಸಾಮಾನ್ಯ ರೈತನಾಗಿ ಜನಿಸಿ ಇದೇ ಗ್ರಾಮದಲ್ಲಿ ನನ್ನ ಬಾಲ್ಯಾವಸ್ಥೆಯಲ್ಲಿ ನಾನು ಓದಿದಂತ ದಿನಗಳಲ್ಲಿ ನೆನಪಿಸ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಒಬ್ಬ ಸಾಮಾನ್ಯ ರೈತ, ಬಹುತೇಕ ಆಮೇಲೆ ಅವರು ರಾಜಕೀಯ ಪ್ರವೇಶವನ್ನು ಮಾಡಿದ್ರು. ಸಾಮಾನ್ಯ ರೈತನಾಗಿ ಒಬ್ಬ ರೈತನಾಗಿ ಕೆಲಸ ಮಾಡಿ ಇವತ್ತು ಈ ನಾಡಿನಲ್ಲಿ ಆ ಜಗದ್ಗುರುಗಳ ಆಶೀರ್ವಾದದಿಂದ ಮೂರು ಬಾರಿ ಶಾಸಕರಾಗಿ ಒಬ್ಬ ಸಚಿವರಾದ್ರಲ್ಲ, ಅದು ಜಗದ್ಗುರುಗಳ ಒಂದು ಆಶೀರ್ವಾದ ಅನ್ನೋದಕ್ಕೆ ಅದು ಸತ್ಯವನ್ನ ಇವತ್ತು ಹೇಳಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪ್ರತಿಷ್ಠಾನ ಅತ್ಯಂತ ಪ್ರಗತಿಯತ್ತ ಕಾರ್ಯವನ್ನು ನೆರವೇರಿಸಿ ಇವತ್ತು ಅನೇಕ ಸಾಮಾಜಿಕ ಸಾಮಾಜಿಕ ಮುಖಿ ಕೆಲಸವನ್ನ ಮಾಡ್ತಾ ಮುಂದುವರೆದಿದೆ. ನಾನು ಈ ಸಂದರ್ಭದಲ್ಲಿ ಏನು ನಿನ್ನೆ ಪ್ರತಿಭಾವಂತರಿಗೆ ಇರ್ಬೋದು, ಅನೇಕ ಇವತ್ತು ಏನು ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳನ್ನ ಪ್ರತಿಷ್ಠಾನ ನಡೆಸಿಕೊಂಡು ಬರ್ತಾ ಇದೆ. ಅದನ್ನ ನಮ್ಮ ಪಂಚಪೀಠಾಧೀಶ್ವರರ ಆಶೀರ್ವಾದದಿಂದ ನಿರಂತರವಾಗಿ ನಾನು ಹೇಳಿದ್ದೀನಿ, ನನ್ನ ಉಸಿರು ಇರುವವರೆಗೆ ಮಾತ್ರ ಗ್ಯಾರಂಟಿ, ನನ್ನ ಉಸಿರು ಉಸಿರು ಇರುವವರೆಗೆ ಕೂಡ ಪಂಚಪೀಠಾಧೀಶ್ವರರ ಸಾನ್ನಿಧ್ಯದಲ್ಲೇ ನಮ್ಮ ತಂದೆಯವರ ಪುಣ್ಯಸ್ಮರಣೆ ಆಗುತ್ತೆ ಅನ್ನೋದನ್ನ ನಾನು ಯಾವತ್ತೂ ಹೇಳ್ಕೊಂಡು ಬಂದಿದ್ದೀನಿ. ಅದು ಸತ್ಯ ಕೂಡ ಆಗುತ್ತೆ ಅನ್ನೋದು ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಮ್ಮ ಕುಟುಂಬದವರಿಗೆ ನಾನು ಹೇಳ್ಕೊಳ್ಳೋಕೆ ಇಚ್ಛೆ ಪಡ್ತೇನೆ, ಇದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಆ ಪರಂಪರೆಯನ್ನು ಮರಿಬಾರದು. ಯಾಕಂದ್ರೆ ನಮ್ಮ ತಂದೆಯವರ ಪರಂಪರೆ, ಅವರು ನಡೆದ ಬಂದ ದಾರಿಯನ್ನ ಇವತ್ತು ನಾನು ನಡೀತಾ ಇರೋ ಕಾರಣ ಆ ಪಂಚಪೀಠಾಧೀಶ್ವರ ಆಶೀರ್ವಾದ, ನಿಮ್ಮೆಲ್ಲರ ಒಂದು ಸಹಕಾರ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಬೇಕಾಗುತ್ತೆ ಬಂಧುಗಳೇ. ಬಹುತೇಕ ತಮಗೆಲ್ಲ ಗೊತ್ತಿದೆ ನಮ್ಮ ತಂದೆಯವರ ಕನಸೇನಾಗಿತ್ತು, ಈ ಒಂದು ಹುನಗುಂದ ಮತಕ್ಷೇತ್ರವನ್ನ ಹಸಿರು ಕ್ರಾಂತಿ ಹರಿಸಬೇಕು, ಹಸಿರು ಎಲ್ಲ ರೈತರಿಗೂ ಕೂಡ ನ್ಯಾಯವನ್ನು ಕೊಡಿಸಬೇಕು ಮತ್ತು ಎಲ್ಲರಿಗೂ ಕೂಡ ಶಿಕ್ಷಣ ಸಿಗಬೇಕು ಅನ್ನೋದು ಒಂದು ಗುರಿಯಾಗಿದೆ. ಬಹುತೇಕ ಅವರ ಆದ್ಯತೆ ಪ್ರಥಮವಾಗಿ ಒಂದು ರೈತರಿಗೆ ಕೊಟ್ರೆ ಇನ್ನೊಂದು ಕಡೆ ಎಲ್ಲ ವರ್ಗದ ಜನರು ಕೂಡ ಶಿಕ್ಷಣವನ್ನು ಪಡಿಬೇಕು ಅನ್ನೋದು ಅವರ ಕನಸಾಗಿರೋದ್ರಿಂದ ಈ ಮತಕ್ಷೇತ್ರದಲ್ಲಿ ಪ್ರತಿ ಗ್ರಾಮಕ್ಕೆ ಎಲ್ಲ ಪ್ರಾಥಮಿಕ ಪ್ರೌಢಶಾಲೆಗಳನ್ನ ತೆಗೆಯೋದ್ರ ಮುಖಾಂತರ ಬಹುತೇಕ ಅವರು ಇದ್ದಾಗಲೇ ಇಲ್ಲಿ ಸಾಕಷ್ಟು ಶಾಲೆಗಳಿರಲಿಲ್ಲ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಪ್ರತಿಯೊಂದು ಹಳ್ಳಿಗೆ. ಇವತ್ತು ಪ್ರತಿಯೊಂದು ಗ್ರಾಮದಲ್ಲಿ ಹೋಗಿ ನೋಡ್ರಿ, ಇವತ್ತು ಎಲ್ಲ ಗ್ರಾಮದಲ್ಲಿ ಪ್ರಾಥಮಿಕ ಶಾಲೆ ಮತ್ತು ಸುಮಾರು ಎಂಬತ್ತೇಳಕ್ಕೂ ಹೆಚ್ಚು ಪ್ರೌಢಶಾಲೆಗಳನ್ನ ಪ್ರಾರಂಭ ಮಾಡಿದ್ದು ಕೂಡ ಅದು ನಮ್ಮ ತಂದೆಯವರ ಅವಧಿಯಲ್ಲಿ ಅನ್ನೋ ಮಾತನ್ನು ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಅದೇ ರೀತಿ ಮುಂದುವರೆದು ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಎರಡನೇ ಬಾರಿ ಶಾಸಕರಾಗಿದೆ. ಮೊದಲನೇ ಬಾರಿ ಶಾಸಕರಾದಂತಹ ಸಂದರ್ಭದಲ್ಲಿ ಬಹುತೇಕ ಈ ಕ್ಷೇತ್ರದ ಏನು ಹಸಿರು ಕ್ರಾಂತಿ ರಾತ್ರಿ ಮರೋಳು ಏತ್ ನೀರಾವರಿಯ ನಮ್ಮ ತಂದೆಯವರ ಕನಸಿನ ಕೂಸು, ಬಹುತೇಕ ಅವರು ಸಚಿವರಿದ್ದಾಗ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದಂತಹ ಸಂದರ್ಭದಲ್ಲಿ ಇವತ್ತು ಆ ಒಂದು ಯೋಜನೆಯನ್ನ ಇವತ್ತು ಈ ರಾಮತಾ ಮರೋಳು ಏತ್ ನೀರಾವರಿಯನ್ನ ತರೋದ್ರ ಮುಖಾಂತರ ಬಹುತೇಕ ನಮ್ಮ ಹುನಗುಂದ ಮತಕ್ಷೇತ್ರದ ಸುಮಾರು ಎಂಬತ್ತು ಪರ್ಸೆಂಟ್ ಇವತ್ತು ನೀರಾವರಿಯನ್ನು ಅವರು ತಂದುಕೊಟ್ರು. ಬಹುತೇಕ ನನ್ನ ಅವಧಿಯಲ್ಲಿ ಅದೇ ಒಂದು ಯೋಜನೆಯಲ್ಲಿ ಸುಮಾರು ಅರವತ್ತು ಸಾವಿರ ಎಕರೆ ಭೂಮಿಗೆ ನೀರಾವರಿಯನ್ನು ಕೂಡ ಮಾಡಿದ್ದು ಇಡೀ ಭಾರತ ದೇಶದಲ್ಲಿ ಎರಡನೇ ಅಂತ ದೊಡ್ಡ ಯೋಜನೆ ಇವತ್ತು ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಆಗಿದೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಅನೇಕ ಪದವಿ ಪೂರ್ವ ಕಾಲೇಜು, ಪ್ರೌಢಶಾಲೆಗಳು, ಪದವಿ ಕಾಲೇಜುಗಳನ್ನ ತೆರೆಯೋದ್ರ ಮುಖಾಂತರ ಸರ್ವಾಂಗೀಣ ಅಭಿವೃದ್ಧಿಯನ್ನ ಇವತ್ತು ನನ್ನ ಹಿಂದಿನ ಅವಧಿಯಲ್ಲಿ ಕೂಡ ಮಾಡಿದ್ದು. ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದದಿಂದ, ಪೂಜ್ಯರ ಆಶೀರ್ವಾದದಿಂದ ಇವತ್ತು ಎರಡನೇ ಬಾರಿಗೆ ಶಾಸಕನಾಗಿದೆ. ಇವತ್ತು ನನಗೆ ಎಂತ ಭಾಗ್ಯ ಅಂದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತಹ ಸಿದ್ದರಾಮಯ್ಯನವರು ಇವತ್ತು ನನಗೆ ಗುರುತಿಸಿ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಇವತ್ತು ನನಗೆ ಕೊಟ್ಟಿದ್ದು ನನ್ನೆಲ್ಲರ ಪುಣ್ಯ ಅನ್ನೋ ಮಾತನ್ನು ನಾನು ನನ್ನ ಪುಣ್ಯ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಏನಾದ್ರೂ ಒಂದು ಸಾಧನೆ ಮಾಡಬೇಕು. ವೀರಶೈವ ಲಿಂಗಾಯತರು ಇವತ್ತು ನಿಗಮ ಆಗಿದ್ದಿಲ್ಲ. ಬಹುತೇಕ ಕಳೆದ ಸರ್ಕಾರದಲ್ಲಿ ನಿಗಮ ಆದ್ರೂ ಕೂಡ ಅದಕ್ಕೆ ಅನುದಾನದ ಕೊರತೆ ಇತ್ತು. ಬಹುತೇಕ ನಾನು ಬಂದ ಮೇಲೆ ಈ ಬಾರಿ ಮಾನ್ಯ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಆಯೋಗದಲ್ಲಿ ಸುಮಾರು ಮುನ್ನೂರು ಕೋಟಿ ಅನುದಾನವನ್ನ ಇವತ್ತು ನಮ್ಮ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮಕ್ಕೆ ನೀಡೋದ್ರ ಮುಖಾಂತರ ಇವತ್ತು ಅನೇಕ ಕ್ರಾಂತಿಕಾರಿ ವಿಚಾರಗಳಲ್ಲಿ, ಅದು ಅಣ್ಣ ಬಸವಣ್ಣನವರ ಬಗ್ಗೆ ಇರ್ಬೋದು, ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಿರ್ಬೋದು, ಮತ್ತು ರೇಣುಕಾಚಾರ್ಯರ ಜಯಂತಿಯನ್ನು ಪ್ರಾರಂಭ ಮಾಡಿದಂತದ್ದಿರ್ಬೋದು, ಅನೇಕ ಇವತ್ತು ವೀರಶೈವ ಲಿಂಗಾಯತರಿಗೆ ಕೂಡ ನ್ಯಾಯವನ್ನು ಕೊಡುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾ ಇರೋದು ನಿಜವಾಗ್ಲೂ ಇವತ್ತು ಬಹಳ ಹೆಮ್ಮೆಯನ್ನು ತಂದಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ನಮ್ಮ ಪಂಚಪೀಠಾಧೀಶ್ವರರ ವಾಕ್ ವೇದ ವಾಕ್ಯದಂತೆ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನೋ ಘೋಷಣೆ ಮುಖಾಂತರ ಇವತ್ತು ನಾವೆಲ್ಲ ನೀವೆಲ್ಲ ಅವರ ಆಶೀರ್ವಾದದ ಆಶೀರ್ವಚನವನ್ನ ಕೇಳಿ ಪಾವನರಾಗೋಣ ಅನ್ನೋ ಮಾತನ್ನ ಹೇಳ್ತಾ ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ಇವತ್ತು ಇಪ್ಪತ್ತ್ ಮೂರನೇ ವರ್ಷದ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದಕ್ಕೆ ಮತ್ತೊಮ್ಮೆ ಎಸ್ ಆರ್ ಕೆ ಸ್ಮಾರಕ ಪ್ರತಿಷ್ಠಾನದ ವತಿಯಿಂದ ನನ್ನ ಕುಟುಂಬದ ಪರವಾಗಿ ಎಲ್ಲರಿಗೂ ಪೂಜ್ಯರ ಜಗದ್ಗುರುಗಳ ಪೂಜ್ಯರ ಆದಿಯಾಗಿ ವೇದಿಕೆ ಮೇಲಿರುವಂತಹ ಎಲ್ಲ ಪೂಜ್ಯರಿಗೂ ಮತ್ತು ಆಗಮಿಸಿರುವಂತಹ ತಮಗೆಲ್ಲರಿಗೂ ಕೂಡ ಈ ಪ್ರತಿಷ್ಠಾನದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.